Nido Tales ಕನ್ನಡಕ್ಕೆ ಸ್ವಾಗತ. ನಮ್ಮ ಇಂದಿನ ಕತೆ ರಾಹುಲ್ಗಾಗಿ ರಾಖಿ. ವರ್ಣರಂಜಿತ ತರಗತಿಯಲ್ಲೆಲ್ಲ ಮಕ್ಕಳು ಸಂತೋಷದಿಂದ ರಕ್ಷಾಬಂಧನವನ್ನು ಆಚರಿಸುತ್ತಿದ್ದರು. ರಾಖಿಗಳು ಬೆಳಗುತ್ತಿತ್ತು, ಮಿಠಾಯಿ ಹಂಚಿಕೊಳ್ಳುತ್ತಿದ್ದರು, ಎಲ್ಲೆಡೆ ನಗು ಇತ್ತು. ಆದರೆ ರಾಹುಲ್ ಶಾಂತವಾಗಿ ಕೊನೆಯಲ್ಲಿ ಕುಳಿತಿದ್ದ. ಅವನ ಕೈಯಲ್ಲಿ ಒಂದು ಹಳೆಯ ರಾಖಿ. ಅದನ್ನು ಅವನ ಅಕ್ಕ ಹೋದ ವರ್ಷ ಕಟ್ಟಿದ್ದಳು. ಈ ವರ್ಷ ಅವಳಿಲ್ಲ. ರಾಹುಲ್ ಹೆಚ್ಚು ಮಾತಾಡೋದಿಲ್ಲ, ಆಡೋದಿಲ್ಲ. ಆದರೆ ತಾರಾ ನಿತ್ಯವೂ ಅವನನ್ನು ಗಮನಿಸುತ್ತಿದ್ದಳು. ಅವನು ಏಕೆ ದುಃಖಿತನೆಂದು ಅವಳಿಗೆ ಗೊತ್ತಿಲ್ಲ. ಆದರೆ ಅವನಿಗೊಬ್ಬ ಸ್ನೇಹಿತ ಬೇಕೆಂದು ಅವಳಿಗೆ ಗೊತ್ತಿತ್ತು. ರಕ್ಷಾಬಂಧನದಂದು ತಾರಾ ತಾನು ತಯಾರಿಸಿದ ಒಂದು ಕಾಗದದ ರಾಖಿಯನ್ನು ತೆಗೆದುಕೊಂಡು ರಾಹುಲ್ ಬಳಿಗೆ ಹೋಗಿ ಹೀಗೆ ಹೇಳಿದಳು: ರಕ್ಷಾಬಂಧನದ ಶುಭಾಶಯಗಳು, ನಾನು ಈ ರಾಖಿಯನ್ನು ಕಟ್ಟಬಹುದಾ? ರಾಹುಲ್ ಆಶ್ಚರ್ಯದಿಂದ ಅವಳನ್ನು ನೋಡಿದ. ನಂತರ ನಿಧಾನವಾಗಿ ತಲೆ ಆಡಿಸಿದ. ತಾರಾ ಪ್ರೀತಿಯಿಂದ ಆ ರಾಖಿಯನ್ನು ಅವನ ಕೈಗೆ ಕಟ್ಟಿದಳು. ಅವನಿಗೆ ಮಾತು ಬರಲಿಲ್ಲ, ಆದರೆ ಅವನ ಕಣ್ಣುಗಳು ಹೊಳೆಯತೊಡಗಿದವು. ಮರುದಿನ ರಾಹುಲ್ ಮೊದಲ ಬಾರಿ ಚಿಕ್ಕ ನಗುವಿನೊಂದಿಗೆ ತರಗತಿಗೆ ಬಂದ. ಅವನ ಕೈಯಲ್ಲಿ ಒಂದು ನೋಟು. ನನ್ನನ್ನು ನೆನಪಿಸಿಕೊಂಡದ್ದಕ್ಕಾಗಿ ಧನ್ಯವಾದಗಳು, ಜೊತೆಗೆ ಒಂದು ಫ್ರೆಂಡ್ಶಿಪ್ ಬ್ಯಾಂಡ್. ತಾರಾ ಸುಮ್ಮನಾಗಿ ಮುಗುಳ್ನಕ್ಕಳು. ಆ ವರ್ಷ ರಕ್ಷಾಬಂಧನ ಅಕ್ಕ ತಮ್ಮಂದಿರ ಹಬ್ಬ ಮಾತ್ರವಲ್ಲ, ಆ ಹಬ್ಬ ಕರುಣೆ ಮತ್ತು ಸ್ನೇಹದ ಹಬ್ಬವಾಗಿತ್ತು. ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್, ಶೇರ್ ಮತ್ತು ಲೈಕ್ ಮಾಡಿ. ಮುಂದಿನ ಕಥೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.